ಸ್ನೇಹಿತರೆ, ತಮ್ಮೆಲ್ಲರಿಗೂ Ini dani YouTube ಚಾನಲ್ಗೆ ಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಒಂದು ಕಾಲದಲ್ಲಿ 35 mm ಫಿಲ್ಮ್ಗಳು ಬರ್ತಾ ಇತ್ತು. 1977ರಲ್ಲಿ ಸೊಸೆ ತಂದ ಸೌಭಾಗ್ಯ ಎಂಬಂತಹ ಒಂದು ಚಿತ್ರ ಬಂತು. ಆ ಚಿತ್ರದಲ್ಲಿ ವಿಷ್ಣುವರ್ಧನ್, ರಾಜೇಶ್, ವಿಜಯ್ ಲಲಿತಾ, ಮಂಜುಳಾ, ದ್ವಾರಕೇಶ್, ವಜ್ರಮುನಿ, ಉಮಾ ಶಿವಕುಮಾರ್, ಅಶ್ವಥ್, ಚಂದ್ರಶೇಖರ್ ಹೀಗೆ ಅನೇಕ ಕಲಾವಿದರು ಅಭಿನಯಿಸಿದ್ದಾರೆ. ಆ ಚಿತ್ರದ ವಿಶೇಷ ಏನು ಅಂತ ಹೇಳಿದ್ರೆ, ಅಲ್ಲಿವರೆಗೆ ನಾವು 35 mm ಫಿಲ್ಮ್ನನ್ನು ನೋಡ್ತಾ ಇದ್ವು. ಆ 35 mm film ನಮಗೆ ಅಡ್ಜಸ್ಟ್ ಆಗಿತ್ತು. ಈ ಚಿತ್ರ ಬಂದಾಗ ನಮ್ಮೂರಿನ ವಿನಾಯಕ ಟಾಕೀಸ್ನಲ್ಲಿ ಒಂದು ದೊಡ್ಡ ಸ್ಕ್ರೀನನ್ನು, ಡಬಲ್ ಸ್ಕ್ರೀನನ್ನು ಹಾಕಿ ಚಿತ್ರವನ್ನು ತೋರಿಸಲಾಯಿತು. ಆ ಚಿತ್ರವನ್ನು ನೋಡಿದಾಗ ನಮಗೇನು ಅನ್ನಿಸ್ತು ಅಂತ ಹೇಳಿದ್ರೆ, ಇದೇನಪ್ಪ ಹೀಗೆ ಎಲ್ಲರೂ ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲವೂ ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇಲ್ಲಿಂದ 70 mm ಚಿತ್ರಗಳ ಯುಗ ಆರಂಭ ಆಯಿತು. ಅನೇಕ ಚಿತ್ರಗಳು 70 mmನಲ್ಲೇ ಬಂತು. 35 mm ಫಿಲ್ಮ್ಗಳು ಅಲ್ಲಿಗೆ ಮುಕ್ತಾಯವಾಯಿತು ಅಂತ ಹೇಳ್ಬೋದು. ಈ ಒಂದು ಸೊಸೆ ತಂದ ಸೌಭಾಗ್ಯ ಚಿತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸೊಸೆ ತಂದ ಸೌಭಾಗ್ಯ ಚಿತ್ರ ಆಗುವ ಮುನ್ನ ಇದು ಉತ್ತರ ಕರ್ನಾಟಕದಲ್ಲಿ ಕಂಪನಿ ನಾಟಕಗಳಲ್ಲಿ ಆಡುತ್ತಿದ್ದಂತಹ ಚಿಕ್ಕ ಸೊಸೆ ಎಂಬ ನಾಟಕ ಆಗಿತ್ತು. ಇದನ್ನು ಬರೆದಿದ್ದವರು B.P.ಧುತ್ತರಗಿಯವರು. ಇದು ತುಂಬ ಪಾಪ್ಯುಲರ್ ನಾಟಕ ಆಗಿತ್ತು. ಹಲವಾರು ಪ್ರದರ್ಶನಗಳನ್ನು ಕಾಣ್ತಾ ಇತ್ತು, ಯಶಸ್ಸನ್ನು ಸಹ ಕಾಣ್ತಾ ಇತ್ತು. ಚಿತ್ರವನ್ನು ತಯಾರಿಸಲು ಆಸಕ್ತಿ ಇರುವವರು ಈ ಚಿತ್ರವನ್ನು ತಯಾರಿಸಿದ್ರು. ಯಶಸ್ವಿ ಚಿತ್ರ ಕೂಡ ಆಯಿತು. ಇದೊಂದು ಉತ್ತಮವಾದ ಸಾಂಸಾರಿಕ ಚಿತ್ರ ಆಗಿತ್ತು. ಈ ಚಿತ್ರದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಒಳ್ಳೆಯ ಸಂದೇಶವನ್ನು ಸಾರುವಂತಹ ಪಾತ್ರಗಳಾಗಿವೆ. ಅದರಲ್ಲೂ ಮಂಜುಳಾ ಮತ್ತು ವಿಷ್ಣುವರ್ಧನ್ ಅವರ ಅಭಿನಯ, ರಾಜೇಶ್ ಮತ್ತು ವಿಜಯಲಲಿತಾ ಅವರ ಅಭಿನಯ, ಜೊತೆಗೆ ಅಶ್ವಥ್, ಜಯಶ್ರೀ, ಚಂದ್ರಶೇಖರ್ ಇವರೆಲ್ಲರೂ ಆ ಚಿತ್ರದಲ್ಲಿ ತಮಗೆ ಸಿಕ್ಕಂತಹ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಒಂದು ಒಳ್ಳೆಯ ಸಾಂಸಾರಿಕ ಚಿತ್ರ. ಮನೆಯಲ್ಲಿ ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಮನೆಯ ಸಂಸಾರವನ್ನು ಹೇಗೆ ತೂಗಿಸಿಕೊಂಡು ಹೋಗಬೇಕು, ಹೊರಗಿಂದ ಬಂದಂತಹ ಸೊಸೆಯರು ಹೇಗೆ ಎಲ್ಲರನ್ನ ಭಾವಿಸಬೇಕು, ಹೇಗೆ ಎಲ್ಲರನ್ನ ಪ್ರೀತಿಸಬೇಕು, ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಎಂಬಂತಹ ಸಂದೇಶವನ್ನು ನೀಡುವಂತಹ ಚಿತ್ರ ಇದು ಆಗಿತ್ತು. ನಾಟಕವೇ ಅಷ್ಟು ಯಶಸ್ವಿ ಆದಮೇಲೆ ಚಿತ್ರವೂ ಕೂಡ ಯಶಸ್ವಿಯಾಯಿತು. ಈ ಚಿತ್ರಕ್ಕೆ ಹಾಡುಗಳನ್ನು ಚಿ ಉದಯಶಂಕರ್, ಆರ್.ಎನ್. ಜಯಗೋಪಾಲ್ ಬರೆದಿದ್ದಾರೆ. ಈ ಚಿತ್ರದ ಒಂದು ತುಂಬ ಪಾಪ್ಯುಲರ್ ಸಾಂಗ್, ಇವತ್ತು ಸಹ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಎನಿಸುವಂತಹ ಒಂದು ಗೀತೆ ಇದೆ. ಯಾವುದು ಅಂತ ಹೇಳಿದ್ರೆ, ರವಿವರ್ಮನ ಕುಂಚದ ಕಲೆಯೋ ಬಲೆಯೋ ಸಾಕಾರವು.
ಈ ಗೀತೆಯನ್ನು ಧ್ವನಿಮುದ್ರಣ ಮಾಡಿದಂತಹ ದಿನ ಪಿ.ಬಿ. ಶ್ರೀನಿವಾಸ್ ಅವರಿಗೆ ತುಂಬ ಆಘಾತವಾಗಿತ್ತು. ಆಘಾತ ಅಂತ ಹೇಳಿದ್ರೆ ಅವರಿಗೆ ಮಾತೃ ವಿಯೋಗವಾಗಿತ್ತು. ಅಂದರೆ ಅವರ ತಾಯಿ ತೀರ್ಕೊಂಡಿದ್ರು. ತಾಯಿ ತೀರ್ಕೊಂಡಿದ್ರು. ಎಲ್ಲ ಅಂತಿಮ ಸಂಸ್ಕಾರವನ್ನು ಮುಗಿಸಿ ಸಂಜೆ 4 ಗಂಟೆಗೆ ಬಂದು ಸ್ಟುಡಿಯೋದಲ್ಲಿ ಈ ಗೀತೆಯನ್ನು ಹಾಡಿದ್ರು. ಹಾಡಿದ ಮೇಲೆ ಎಲ್ಲರಿಗೂ ಗೊತ್ತಾಯಿತು, PBS ಅವರ ತಾಯಿಯವರು ಇದೇ ದಿನ ತೀರ್ಕೊಂಡಿದ್ದಾರೆ, PBS ಅವರು ದುಃಖದಲ್ಲಿದ್ದಾರೆ, ಅತೀವವಾದ ಸಂಕಟದಲ್ಲಿದ್ದಾರೆ. ಇದೆಲ್ಲವೂ ಗೊತ್ತಾದ ಮೇಲೆ ಎಲ್ಲರಿಗೂ ವಿಷಾದವಾಯಿತು, ಎಲ್ಲರೂ ಬಹಳ ನೊಂದುಕೊಂಡರು. ಆದರೆ PBS ಅವರು ಈ ಹಾಡಿನ ನಂತರ ಬಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅಳೋದಕ್ಕೆ ಶುರು ಮಾಡಿದರು. ಆದರೆ ಅವರಲ್ಲಿದ್ದಂತಹ ಯಾವ ನೋವು ಕೂಡ ಆ ಹಾಡಿನಲ್ಲಿ ಕಾಣಿಸೋದಿಲ್ಲ. ಹಾಡು ಸಹಜವಾಗಿ ಬಂದಿದೆ, ಸುಂದರವಾಗಿ ಬಂದಿದೆ. ಇವತ್ತು ಸಹ ಆ ಗೀತೆಯನ್ನು ಕೇಳಿ ಆ ಒಂದು ಘಟನೆ ನಡೆದಿದೆ ಅಂತ ಯಾರಿಗೂ ಸಹ ಅನಿಸೋದೇ ಇಲ್ಲ. ಅಂದರೆ ಕಲಾವಿದರೇ ಹಾಗೆ. ಕಲಾವಿದರಿಗೆ ಎಷ್ಟೇ ನೋವಿದ್ರು, ಎಷ್ಟೇ ಸಂಕಟ ಇದ್ರು, ಎಷ್ಟೇ ತಳಮಳಗಳಿದ್ರು ಅವರು ತಮ್ಮ ಕಲೆಯಲ್ಲಿ ಅದನ್ನು ಪ್ರದರ್ಶಿಸೋದಿಲ್ಲ, ತಮ್ಮ ನೋವನ್ನು ಹೇಳ್ಕೊಳ್ಳೋದಿಲ್ಲ, ಭಾವನೆಯನ್ನು ಮೂಡಿಸೋದಿಲ್ಲ. ಅದಕ್ಕೆ ಸಾಕ್ಷಿ ಅಂದರೆ PBS ಅವರು ಹಾಡಿರುವಂತಹ ಈ ಗೀತೆ. ಈ ಗೀತೆಯನ್ನು ಮೈಸೂರಿನ ಬೃಂದಾವನ್ ಗಾರ್ಡನ್ನಲ್ಲಿ ತೆಗೆಯಲಾಗಿದೆ. ರಾಜೇಶ್ ಮತ್ತು ವಿಜಯಲಲಿತಾ ಅವರು ಈ ಗೀತೆಗೆ ಅಭಿನಯಿಸಿದ್ದಾರೆ. ಆಮೇಲೆ ಈ ಚಿತ್ರದಲ್ಲಿ ಬರುವಂತಹ ಬೇರೆ ಹಾಡುಗಳೆಂದರೆ ಸಾಕು ಎನ್ನುವರೆ ಸಾಹುಕಾರರು, ಇನ್ನೂ ಬೇಕು ಇನ್ನೂ ಬೇಕು, ಈ ಥರ ಒಂದು ಶುರುವಾಗುವಂತಹ ಒಂದು ಗೀತೆಯನ್ನು SP Balasubrahmanyam ಹಾಡಿದ್ದಾರೆ. ವಿಷ್ಣುವರ್ಧನ್ ಅವರ ಅಭಿನಯಕ್ಕೆ ಚಿತ್ರದ ಆರಂಭದಲ್ಲಿ ಈ ಗೀತೆ ಬರುತ್ತೆ. ಆಮೇಲೆ ಓ ಹೆಣ್ಣೆ ನಿಲ್ಲು ನಿಲ್ಲು ಏಳು ಸುತ್ತಿನ ದುಂಡು ಮಲ್ಲಿಗೆ ಮಲ್ಲಿಗೆ, ಈ ಒಂದು ಸಾಂಗನ್ನು SP Balasubrahmanyam ಹಾಡಿದ್ದಾರೆ. ಆಮೇಲೆ ಅತ್ತಿಗೆ ತಂಗಿ ಭಾವಂತಮ್ಮ ಅಂತ ಒಂದು ಸಾಂಗ್ ಇದೆ. ಅತ್ತಿಗೆ ತಂಗಿ ಭಾವಂತಮ್ಮ ಅಂತ ಎಷ್ಟು ಚಂದ ಅಂತ ಹೇಳಿದ್ರೆ, ಗ್ರಾಮೀಣರ ಒಂದು ಭಾವನೆಗಳು, ಗ್ರಾಮೀಣರ ಒಂದು ಮಾತುಗಳು, ಗ್ರಾಮೀಣರ ರೀತಿ ನೀತಿಗಳು, ಅವರ ಬದುಕು ಭಾವನೆಗಳು ಎಲ್ಲವೂ ಕೂಡ ಈ ಒಂದು ಚಿತ್ರದಲ್ಲಿ ಬಿಂಬಿಸಲಾಗಿದೆ. ಈ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ವಿಷ್ಣುವರ್ಧನ್, ಮಂಜುಳಾ, ರಾಜೇಶ್, ವಿಜಯಲಲಿತಾ, ವಜ್ರಮುನಿ, ಅಶ್ವಥ್, ಜಯಶ್ರೀ, ಚಂದ್ರಶೇಖರ್, ಉಮಾ ಶಿವಕುಮಾರ್, ಬಾಲಕೃಷ್ಣ ಇನ್ನು ಅನೇಕರು ಇದ್ದಾರೆ. ಈ ಚಿತ್ರಕ್ಕೆ ಅಮೋಘವಾದ ಸಂಗೀತವನ್ನು ನೀಡಿದ್ದವರು GK Venkatesh ಅವರು. GK Venkatesh ಅವರಿಗೆ ಸಹಾಯಕರಾಗಿದ್ದವರು ಇಳೆಯರಾಜ ಅವರು. G Udayashankar, RN Jayagopal ಬರೆದಂತಹ ಗೀತೆಗಳನ್ನು ಈಗ ಹೇಳಿದಾಗೆ SP Balasubrahmanyam, PB Srinivas, S Janaki ಅವರು ಹಾಡಿದ್ದಾರೆ. ಒಳ್ಳೆ ಕಥಾವಸ್ತುವನ್ನು ಇರಿಸಿಕೊಂಡು ತೆಗೆದಂತಹ ಚಿತ್ರವಾದ ಕಾರಣ ಈ ಚಿತ್ರ ಯಶಸ್ವಿ ಚಿತ್ರವಾಯಿತು. ಕನ್ನಡದ ಮೊದಲ 70 mm ಮೂವಿ ಆಯಿತು. ಯಾವಾಗಲಾದರೂ ಸಮಯ ಸಿಕ್ಕರೆ ಈ ಚಿತ್ರವನ್ನು ನೋಡಿ. ಒಳ್ಳೆಯ ಸಂದೇಶ ಇದೆ, ಒಳ್ಳೆಯ ಹಾಸ್ಯವೂ ಇದೆ ದ್ವಾರಕೇಶ್ ಅವರದ್ದು. ವಿಷ್ಣುವರ್ಧನ್ ಅವರ ಆರಂಭದ ದಿನಗಳ ಚಿತ್ರಗಳಲ್ಲಿ ಇದು ಸಹ ಒಂದು. ಹಾಗೆ ಮಂಜುಳಾ ಅವರು ಸಹ ತುಂಬ ಮುದ್ದಾಗಿ ಕಾಣಿಸ್ತಾರೆ ಈ ಚಿತ್ರದಲ್ಲಿ.
ಒಳ್ಳೆಯ ಚಿತ್ರ. ಯಾವಾಗಾದರೂ ಸಮಯ ಸಿಕ್ಕರೆ ಈ ಚಿತ್ರವನ್ನು ನೋಡಿ. ಒಳ್ಳೆಯ ಸಂದೇಶವಿದೆ ಈ ಚಿತ್ರದಲ್ಲಿ. ಇಡೀ ಸಂಸಾರ ಕುಳಿತು ನೋಡಬಹುದಾದಂತಹ ಚಿತ್ರ ಇದಾಗಿದೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.